ವೀಕ್ಷಕರೇ, ಕಾರಟಗಿ ತಾಲೂಕಿನಾದ್ಯಂತ ಇವತ್ತು ಕೊಪ್ಪಳ ಜಿಲ್ಲೆಯಾದ್ಯಂತ ಕಾರಟಗಿಯ ಜೆಸ್ಕಾಮಿನ ಉಪವಿಭಾಗ ಕಚೇರಿಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಸುದ್ದಿಗಳು ಹರಿದಾಡ್ತಾ ಇದ್ದಾವೆ. ಅವುಗಳ ಪೈಕಿ ಏನು ಕಾರಟಗಿ ಉಪವಿಭಾಗ ಕಚೇರಿಯಲ್ಲಿ ಎಇ ಆಗಿ ಕೆಲಸ ಮಾಡ್ತಕ್ಕಂಥ ನೂರ್ ಫಾತಿಮಾ ಅವರ ಬಗ್ಗೆ ಒಂದು ಆರೋಪ ಕೇಳಿ ಬರ್ತಾ ಇದೆ. ಬಸವಣ್ಣ ಕ್ಯಾಂಪಿನ ರೈತರಾಗಿರ್ತಕ್ಕಂಥ ಕರಿಯಪ್ಪ ಎಂಬ ವ್ಯಕ್ತಿಯಿಂದ ನೂರ್ ಫಾತಿಮಾ ಮೇಡಮ್ ಅವರು ಹಣ ಪಡೆದು ಟ್ರಾನ್ಸ್ಫಾರ್ಮ್ ಕೂಡಿಸ್ದೇನೆ ಅವರಿಗೆ ಮೋಸ ಮಾಡಿದಾರಂತಕ್ಕಂಥ ಆರೋಪಗಳು ಕೇಳಿ ಬರ್ತಾ ಇದ್ದಾವೆ. ಆ ಕುರಿತು ನಮ್ಮ ಕಲ್ಯಾಣ ರಾಜ್ಯ ವಾಹಿನಿಯು ಫ್ಯಾಕ್ಟ್ ಚೆಕ್ಗೆ ಹೊರಟಾಗ ನಮಗೆ ಒಂದಿಷ್ಟು ಅವರ ವಿರುದ್ಧ ಒಳಸಂಚು ನಡೆಸಿದ್ದಾರೆ. ಅವ್ರನ್ನ ಒಂದು ಹತ್ತಿಕ್ಕಲಿಕ್ಕಾಗಿ, ಅವ್ರನ್ನ ಈ ಕಾರಟಗಿ ಉಪವಿಭಾಗದಿಂದ ಹೊರಹಾಕ್ಲಿಕ್ಕಾಗಿ ಹಲವಾರು ವ್ಯಕ್ತಿಗಳು, ಕಾಣದ ಕೈಗಳು ಅವ್ರ ವಿರುದ್ಧ ಕೆಲಸ ಮಾಡ್ತಾ ಇದ್ದಾವೆ. ಆ ಎಲ್ಲ ಆರೋಪಗಳು ಶುದ್ಧ ಸುಳ್ಳು ಅಂತಕ್ಕಂಥ ವಿಚಾರಗಳು ಇವತ್ತು ನಮ್ಮ ಕಲ್ಯಾಣ ರಾಜ್ಯ ವಾಹಿನಿಗೆ ಒಂದು ದೊರಕಿದಾವೆ. ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂಥ ಏನು ರೈತರಾಗಿರ್ತಕ್ಕಂಥ ಕರಿಯಪ್ಪ ಅವರು ಇವತ್ತು ನಮಗೆ ಇಲ್ಲಿ ಸಿಕ್ಕಿದ್ದಾರೆ ಅವ್ರ ಹೊಲದಲ್ಲಿ. ಆ ಕುರಿತಾಗಿ ಏನೇನಾದವು, ಏನೇನಿಲ್ಲ, ಯಾವುದು ಸತ್ಯ ಯಾವುದು ಅಸತ್ಯ ಅಂತಕ್ಕಂಥ ವಿಚಾರಗಳನ್ನು ನೇರವಾಗಿ ನಾವು ಅವರನ್ನೇ ಮಾತಾಡ್ಸೋಣ. ಬನ್ನಿ ವೀಕ್ಷಕರೇ. ನಮಸ್ಕಾರ ಯಜಮಾನ್ರೆ.
ನಮಸ್ಕಾರ.
ತಮ್ಮ ಹೆಸರು?
ಕರಿಯಪ್ಪ.
ಕರಿಯಪ್ಪ ಅವರು. ಹಾಂ ಹಾಂ ತಮ್ಮದು ಯಾವ ಊರು?
ಬಸವಣ್ಣ ಕ್ಯಾಂಪ್.
ಬಸವಣ್ಣ ಕ್ಯಾಂಪು. ಹ್ಞೂ. ತಾವು ಟ್ರಾನ್ಸ್ಫರ್ ಕೂಡಿಸ್ಲಿಕ್ಕಾಗಿ, ತಮ್ಮಲ್ಲಿ ಟ್ರಾನ್ಸ್ಫರ್ ಕೂಡಿಸ್ಲಿಕ್ಕಾಗಿ ಯಾರಿಗಾದರೂ ಒಂದು ಅರ್ಜಿ ಕೊಟ್ಟಿದ್ದೀರಾ?
ಇಲ್ಲ, ಕೊಟ್ಟಿಲ್ಲ ಸರ್, ನಾವು ಯಾರಿಗೂ ಕೊಟ್ಟಿಲ್ಲ.
ಯಾರಿಗೆ ಅರ್ಜಿ ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಮತ್ತು ಹಣನ ಏನಾದ್ರು, ದುಡ್ಡನ್ನ ಏನಾದರೂ ಕೊಟ್ಟಿದ್ದೀರಾ?
ಇಲ್ಲ, ಕೊಟ್ಟಿಲ್ಲ ಸರ್, ಯಾರಿಗೂ ಕೊಟ್ಟಿಲ್ಲ.
ನೀವು ಯಾರಿಗೆ ಹಣ ಕೊಟ್ಟಿಲ್ಲ ಅಂತ ನೀವು ಹೇಳ್ತೀರಿ. ಆದರೆ ಕೆಲವೊಂದು ಸುದ್ದಿ ಮಾಧ್ಯಮದಲ್ಲಿ ಇವತ್ತು ವಾಟ್ಸಪ್, ಫೇಸ್ಬುಕ್ಕಲ್ಲಿ ಒಂದು ಕಾರಟಗಿಯಲ್ಲಿ ಕೆಲಸ ಮಾಡ್ತಕ್ಕಂಥ, ಎಇ ಆಗಿ ಕೆಲಸ ಮಾಡ್ತಕ್ಕಂಥ ನೂರ್ ಫಾತಿಮಾ ಅನ್ನೋರಿಗೆ ನೀವು ದುಡ್ಡು ಕೊಟ್ಟಿರಿ, ಅವರು ನಿಮ್ಮ ಹತ್ರ ದುಡ್ಡು ಇಸ್ಕೊಂಡು ಟ್ರಾನ್ಸ್ಫರ್ ಕೂಡ್ಸೇನೆ ಮೋಸ ಮಾಡಿದ್ದಾರೆ ಅಂತಕ್ಕಂಥ ಆರೋಪಗಳು ಇವತ್ತು ಕೇಳಿ ಬರ್ತಾ ಇದ್ದಾವೆ, ಓಡಾಡ್ತಾ ಇದ್ದಾವೆ ವಿಡಿಯೋಗಳು. ಆ ಕುರಿತು ನೀವೇನು ಹೇಳ್ತೀರಿ?
ಇಲ್ಲ ಸರ್, ಅದು ಯಾರಿಗೂ ಫಾತಿಮ್ನವ್ರು ನಾನು ನೋಡಿಲ್ಲ, ನಾವು ಅವ್ರ ದುಡ್ಡು ಕೊಟ್ಟಿಲ್ಲ ಸರ್.
ನೂರ್ ಫಾತಿಮಾ ಅವ್ರು ನೀವು ನೋಡಿಲ್ಲ?
ನೋಡಿಲ್ಲ ಸರ್.
ಹಾಂ ಹಾಂ ದುಡ್ಡು ಅವ್ರಿಗೆ ಏನು ಕೊಟ್ಟಿಲ್ಲ?
ಕೊಟ್ಟಿಲ್ಲ ಸರ್.
ನೂರ್ ಫಾತಿಮಾ ಅವ್ರು ಎಲ್ಲಿರ್ತಾರೆ?
ಎಲ್ಲಿ ಇರ್ತಾರೆ ನನಗೇನು ಗೊತ್ತಿಲ್ಲ.
ಗೊತ್ತಿಲ್ಲ. ಅವ್ರು ಏನು ಕೆಲಸ ಮಾಡ್ತಾರೆ?
ಅವ್ರನ್ನ ನೋಡಿಲ್ಲ ಒಂದು ಕೆಲಸ ಏನು ಮಾಡೋದು ಹೇಳಿ ಸರ್.
ಹಾಂ, ಕೆಲಸ ಏನು ಮಾಡ್ತಾರೆ ನಿಮ್ಗೇನು ಗೊತ್ತೇ ಇಲ್ಲ. ಕಾರಟಗಿಲಿರ್ತಕ್ಕಂಥ ಜೆಸ್ಕಾಮ್ ಆಫೀಸ್ಗೆ ನೀವೇನಾದ್ರು ಹೋಗಿರಾ?
ಹೋಗಿಲ್ಲ ಸರ್, ನೋಡಿಲ್ಲ.
ಉಪವಿಭಾಗ ಆಸ್ಪತ್ರೆ ಎಲ್ಲೈತೆ ಅದು ಆಫೀಸು?
ಇಲ್ಲ. ನೋಡಿಲ್ಲ ಸರ್, ನೋಡ್ಲಾರ್ದು ನಾನು ಕಾಟಿಗೇನೂ ಇಲ್ಲ, ನಮ್ಮ ಹೊಲ ಮನೆ ನಮ್ದು ಇಷ್ಟೇ ಅಡ್ಡಾಡೋದು.
ಅಷ್ಟೇ. ಹಾಂ ಹಾಂ ನಿಮ್ಮ ಮನೆ ಯಾವ ಊರಲ್ಲಿ ಬರುತ್ತೆ?
ಬಸವಣ್ಣ ಕ್ಯಾಂಪ್ ಮೇಲೆ ಬರ್ತದೆ.
ಬಸವಣ್ಣ ಕ್ಯಾಂಪಲ್ಲಿ ಬರುತ್ತೆ. ಹೊಲ?
ಹೊಲ ಸಿಂಧೂರು ತಾಲೂಕಿನಾಗ ಬರ್ತದೆ ಸರ್.
ಎಲ್ಲಿದೆ ಹೊಲ ಅದು?
ಕ್ಯಾಂಪ್ ಸೀಮೆ ಇಲ್ಲೇ ಐತೆ ಸರ್.
ಇದೆ. ಇಲ್ಲಿ ಇದೆ, ನೀವು ನಿಂತಿರಲಿ ಇದೆ ಹೊಲನಾ ಅಥವಾ ಹಿಂದ್ಗಡೆ ಎಲ್ಲೇ ಇದೆನಾ?
ಇಲ್ಲೇ ಐತೆ ಸರ್, ಸ್ವಲ್ಪ ಹಿಂದೆ.
ಅದು ಅಂಚನೆ ಕ್ಯಾಂಪ್ನಾಗ ಬರ್ತಕ್ಕಂಥ ಹೊಲ ಅದು.
ಹೌದು.
ಅಂದರೆ ನೀವಿರೋದು ಬಸವಣ್ಣ ಕ್ಯಾಂಪು, ಕಾರಟಗಿ ತಾಲೂಕಲ್ಲಿ.
ಕಾರಟಗಿ ತಾಲೂಕಲ್ಲಿ.
ನಿಮ್ಮ ಹೊಲ ಬರೋದು ಸಿನ್ನೂರು ತಾಲೂಕಿನ ಅಂಜನೆ ಕ್ಯಾಂಪಿಗೆ.
ಅಂಚನೆ ಕ್ಯಾಂಪ್.
ಹಂಗಂದಾಗ ನಿಮ್ಮ ಹೊಲ ಸಿನ್ನೂರು ತಾಲೂಕಿಗೆ ಅಂಚನೆ ಕ್ಯಾಂಪಿಗೆ ಬರುತ್ತಂದರೆ ಕಾರಟಗಿ Current office, GESCOM office ನಿಮಗೇನು ಸಂಬಂಧ ಇಲ್ಲ.
ಹ್ಞೂ ಸರ್. ಸಂಬಂಧ ಇಲ್ಲ ಸರ್.
ಹಾಗಾಗಿ ನೀವು ಆಫೀಸ್ಗೂ ಹೋಗಿಲ್ಲ, ನೂರ್ ಫಾತಿಮಾ ಅವ್ರನ್ನೂ ನೋಡಿಲ್ಲ, ಅವ್ರು ಏನು ಹಣನೂ ಕೊಟ್ಟಿಲ್ಲ.
ಹೋಗಿಲ್ಲ ಸರ್. ನೋಡಿಲ್ಲ. ಇಲ್ಲ ಇಲ್ಲ ಸರ್, ಯಾವತ್ತು
ಸುಳ್ಳು ಹೇಳಬಾರ್ದು ಕರಿಯಪ್ಪ ಅವರೇ, ಸತ್ಯವನ್ನೇ ಹೇಳ್ಬೇಕು.
ಸತ್ಯವನ್ನೇ ಹೇಳ್ತೀವಿ ಸರ್, ಯಾವ ಸುಳ್ಳು ಹೇಳಿ ಯಾರಿಗೂ ಕೊಟ್ಟಿಲ್ಲ, ನಾವು ಏನು ಇದು ಮಾಡಿಲ್ಲ.
ಮತ್ತು ಹಂಗಂದ್ರೆ ಈಗೆಲ್ಲ ಬರ್ತಾ ಇದ್ವಲ್ಲ ಸುದ್ದಿಗಳು, ಅದೇನದು?
ಏನು ರೀ ಮತ್ತು ಜನ ಹೆಂಗನ್ರಿ ನಮ್ಮ ಸುದ್ದಿ ಅದು.
ಮತ್ತು ನಿಮ್ಮ ಹತ್ರ ಬಂದು ಕೇಳಿದಾಗ ನೀವು ಹೇಳಿರಂತ ಹೇಳ್ತಾರಲ್ಲ.
ಅವರು ನಾಲ್ಕು ಮಂದಿ ಯಾರೋ ಏನ್ರು ಗೊತ್ತಿಲ್ಲ, ಮಾಮೂಲಾಗಿ ಬಂದರು ಹಿಂಗೆ ಅಂತ ಹೇಳಿದ್ರು ಅಷ್ಟೇ. ನಾನು ಅವ್ರು ಯಾರೋ ಗೊತ್ತಿಲ್ಲ ಹಿಂಗೆ ಹೇಳ್ಬಿಟ್ಟಿನಿ ಅವ್ರಿಗೆ ಅಷ್ಟೇ.
ಹಾಂ, ಅವ್ರು ಯಾರಿಗೂ ಗೊತ್ತಿಲ್ಲ. ಹಾಂ, ಏನು ಬಂದು ಏನು ಹೇಳಿದ್ರು ಅವರು ನಿಮಗೆ?
ಅದು ಹಿಂಗೆ ಟ್ರಾನ್ಸ್ಫರ್ ಆಗಿತ್ತಂತಲ್ಲ, ಇದು ಮಾಡು, ಅದು ಹೇಳು, ಮತ್ತು ಇದು ಹೆಂಗೆ ಮುಂದೆ ನಾವು ಇದು ಮಾಡಿ ಕೊಡ್ತೀವಿ ಅದೇ ಅದು ಅಂತ ಹೇಳಿದ್ರೆ ನಾನು ಹಂಗೆ ಯಾವುದೋ ಒಂದು ಹೇಳ್ಕೊಂತ ಹೋಗಿಬಿಟ್ಟಿನಿ ರೀ.
ಹ್ಞೂ ಹ್ಞೂ
ನಮ್ಗೆ ಗೊತ್ತಾ.
ಹಂಗೆ ಒತ್ತಾಯ ಮಾಡಿದ್ರ ನಿಮ್ಗೆ ಹಿಂಗೆ ಹೇಳ್ಬೇಕಂತ ಒತ್ತಾಯ ಮಾಡಿ ಹೇಳಿಸಿದ್ರು.
ಹ್ಞೂ, ಒತ್ತಾಯ ಮಾಡಿದಾರೆ. ಹೇಳಿ ಸರ್.
ಹಾಂ ಹಾಂ, ಹಂಗಂದ್ರೆ ನೀವು ಯಾರಿಗೂ ದುಡ್ಡು ಕೊಟ್ಟಿಲ್ಲ?
ಕೊಟ್ಟಿಲ್ಲ ಸರ್.
ಏನು ನೀವು ಅವ್ರು ಬಂದು ಯಾವುದು ಕೆಲಸನೂ ಮಾಡಿಲ್ಲ ನಿಮ್ಮಲ್ಲಿ?
ಏ ಅಲ್ಲಿ ಮಾಡಿಲ್ಲ ರೀ, ಅವ್ರು ಬಂದೇ ಇಲ್ಲ, ನೋಡಿಲ್ಲ.
ಅವ್ರು ಯಾರನ್ನೂ ನೀವು ನೋಡಿಲ್ಲ? ಹಾಂ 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 ಹಾಂ. ಮತ್ತು ಅವ್ರು ಯಾರು ಒತ್ತಾಯ ಮಾಡಿದವ್ರು ಯಾರು ಅಂತ ಹೇಳ್ತೀರಿ?
ಯಾರು ನಮಗೆ ಗೊತ್ತಿಲ್ಲಲ್ಲ ಸರ್. ಅವರು ಕೂನನೇ ಎಲ್ಲ ಬಂದರು, ಮಾತಾಡಿದ್ರು, ಹೋಗ್ಬಿಟ್ರು ಅವರು. ಯಾವ ಮನುಷ್ಯ, ಯಾವ ಊರು ಏನು, ಹೋಗ್ಬಿಟ್ರು ಅವ್ರು ಅಷ್ಟೇ.
ಯಾವ ಊರವ್ರು ಅವರು? ಮತ್ತು ಅಲ್ರಿ, ಯಾರೇ ಬಂದು ಒತ್ತಾಯ ಮಾಡಿ ಹೇಳಂದ್ಬಿಡ್ಲಿ ಹೇಳ.
ನಮ್ಗೆ ಅಷ್ಟು ನಾಲೆಜ್ ಇಲ್ಲ ಸರ್. ಅದು ಕೊಟ್ಟು ಅವರು ಹೇಳ್ದಂಗೆ ಹಂಗೆ ಹ್ಞೂ ಅಂದ್ಬಿಟ್ಟು ಯಾವತ್ತು ಅದೊಂದು ಯಾವುದೋ ಒಂದು ಕೆಂಪು ಜ್ಯೂಸ್ ಕೊಟ್ಟರು, ಕುಡಿದ್ವಿ.
ಹಾಂ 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 ಹಾಂ.
ಕುಡ್ದಿಂದ ಆಮೇಲೆ ಅದು ಏನು ಮಾತಾಡ್ಬೇಕು ನಂಗೆ ಇರಿರ್ದಿದ್ದು ಹಂಗೆ ಮಾತಾಡ್ಕೊಂತ ಹೋಗ್ಬಿಟ್ಟಿನಿ ರೀ.
ಜ್ಯೂಸ್ ಕೊಟ್ಟರು, ಕುಡಿದ್ರಿ. ಅದಾದಮೇಲೆ ಅವರು ಏನು ಅವ್ರು ಹೇಳೋದು ಕೊಟ್ಟಂಗೆ ನೀವು ಹೇಳ್ಬಿಟ್ರಿ.
ಹೇಳ್ಬಿಟ್ಟಿವಿ ಅಷ್ಟೇ.
ಅದು ಏನು ಜ್ಯೂಸ್ ಏನದು?
ಅದು ಏನು ಅದು ಪ್ಯಾಕೆಟ್ನಾಗ ಇರುತ್ತಲ್ಲ ಸರ್ ಅದು.
ಹಾಂ ಹಾಂ, ಜ್ಯೂಸ್ ಕುಡಿದ್ರಿಂದ ಏನಾಯ್ತು ಅದು?
ಏನಾಗಿಲ್ಲ, ಅದು ಹಂಗೆ ಮಾತುಗಳು ಜಾಸ್ತಿ ಆಗಿಬಿಡೋರು ಅಷ್ಟೇ. ನಾನು
ಹಾಂ, ಹಂಗೆ ಹಂಗೆ ಹಂಗೆ. ಹಾಂ ಹಾಂ ಹಾಂ, ಸರಿ. ಹಾಗಂದ್ರೆ ನಿಮ್ಗೆ ಯಾವುದೇ ಅನ್ಯಾಯ ಆಗಿಲ್ಲ, ನಿಮ್ದು ಯಾರೂ ಹಣ ಪಡೆದಿಲ್ಲ.
ಯಾವುದು ಅನ್ಯಾಯ ಆಗಿಲ್ಲ, ಯಾರು ಪಡೆದಿಲ್ಲ ಸರ್.
ಹಾಂ, ನೂರ್ ಫಾತಿಮಾ ಯಾರು ನಿಮ್ಗೆ ಗೊತ್ತಿಲ್ಲ, ಸುಳ್ಳು ಹೇಳಬಾರ್ದು.
ಗೊತ್ತಿಲ್ಲ. ಇಲ್ಲ ಸರ್, ಸುಳ್ಳು ಹೇಳೋದಿಲ್ಲ.
ಹಾಂ, ಕಾರಟಗಿ ಕರೆಂಟ್ ಆಫೀಸ್ ಜೆಸ್ಕಾಮ್ ಆಫೀಸ್ ಎಲ್ಲೈತೆ ಗೊತ್ತಿಲ್ಲ ನಿಮಗೆ?
ಅದನ್ನು ನೋಡಿ ಇಲ್ಲ, ನಮ್ಗೆ ಹೋಗಿಲ್ಲ. ನಮ್ಗೆ ಎದಕ್ಕೆ ಬೇಕು ರೀ ಈ ವಯಸ್ಸಾಗ ಮುಂದೆ ಹೋಗೋದು? ಹೊಲ ಮನೆ ನಾವು ಅಷ್ಟೇ.
ಸರಿ, ನೋಡಿ ವೀಕ್ಷಕರೇ, ಇವತ್ತು AE ಆಗಿರ್ತಕ್ಕಂಥ ನೂರ್ ಫಾತಿಮಾ ಮೇಡಮ್ ಅವರ ಬಗ್ಗೆ ಏನೋ ಆರೋಪಗಳು ಕೇಳಿ ಬರ್ತಾ ಇದ್ದಾವೆ. ನಾವು ಅದನ್ನು ಫ್ಯಾಕ್ಟ್ ಚೆಕ್ಕಿಗೆ ಬಂದಾಗ ಸತ್ಯ ಅಸತ್ಯಗಳು ಏನಂತ ಗೊತ್ತಾದವು. ಅದೊಂದು ಆರೋಪ ಶುದ್ಧ ಸುಳ್ಳು. ಅವರನ್ನು ಏನು ತುಳಿಲಿಕ್ಕಾಗಿ, ಅವ್ರನ್ನ ಹೆಸರು ಕೆಡಿಸ್ಲಿಕ್ಕಾಗಿ, ಅವ್ರನ್ನ ಮಾನಸಿಕ ಹಿಂಸೆ ಕೊಡಲಿಕ್ಕಾಗಿ ಇದು ಮಾಡಿರ್ತಕ್ಕಂಥ ಕುತಂತ್ರಗಳಂತಕ್ಕಂಥದ್ದು ಇವತ್ತು ಕಂಡು ಬರ್ತಾ ಇದ್ದಾವೆ. ಇದರಿಂದ ದೊಡ್ಡ ಜಾಲನೇ ಇದೆ, ಕಾಣದ ಕೈಗಳು ಇದರಿಂದ ಅಡಗಿದಾವೆ. ಆ ಜಾಲವನ್ನು ನಮ್ಮ ಕಲ್ಯಾಣ ರಾಜ್ಯ ಪತ್ರಿಕೆ ಇಷ್ಟು ಇದರಲ್ಲಿ ಹೊರತಂದು ಅವರಿಗೆ ಒಂದು ಮುಖಭಂಗ ಆಗುವಂಥ ರೀತಿಯಲ್ಲಿ ಆ ಜಾಲ ಮಾಡತಕ್ಕಂಥ ಏನು ಹೇಯ ಕೃತ್ಯಗಳನ್ನು ಹೊರತರುವ ಮೂಲಕ ಅವರಿಗೆ ಒಂದು ಮುಖಕ್ಕೆ ಮಸಿ ಬಳಿಯುವಂಥ ಕೆಲಸ ನಮ್ಮ ಕಲ್ಯಾಣ ರಾಜ್ಯ ಪತ್ರಿಕೆ ಮಾಡೇ ಮಾಡ್ತಂತ ಈ ಮೂಲಕ ಹೇಳ್ತಾ, ಒಂದು ಕರಿಯಪ್ಪರಿಗೆ ದೇವರು ಒಳ್ಳೇದು ಮಾಡಲಿ. ಏನು ಜೆಸ್ಕಾಮ್ನ MD ಸಾಹೇಬ್ರಿದ್ದಾರೆ, ಇಂಥ ಒಂದು ಜೆಸ್ಕಾಮ್ ಕಂಪನಿಗೆ ಇಡೀ ಇವತ್ತು ದೀಪಾವಳಿ ಸಂದರ್ಭ ಇದೆ, ಇಡೀ ಒಂದು ನಮ್ಮ ಹೈದರಾಬಾದ್ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಬೆಳಕನ್ನು ಕೊಡ್ತಕ್ಕಂಥ, ಜನಗಳಿಗೆ ಸಾರ್ವಜನಿಕರಿಗೆ ಬೆಳಕನ್ನು ಕೊಡ್ತಕ್ಕಂಥ ಕಂಪನಿ, ಈ ಬೆಳಕನ್ನು ಕೊಡ್ತಕ್ಕಂಥ ಕಂಪನಿಗೆ ಈ ದೀಪಾವಳಿ ಸಂದರ್ಭದಲ್ಲಿ ಕೆಟ್ಟ ಹೆಸರು ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಈ ಮೂಲಕ ನಾನು MD ಸಾಹೇಬ್ರಿಗೆ ಕೇಳ್ಕೊಳ್ಳೋದೇನೆಂದರೆ, ಈ ಜೆಸ್ಕಾಮ್ ಕಂಪ್ನಿಗೆ ಏನು ಮಸಿ ಬಳಿಯುವಂಥ ಕೆಲಸ ಮಾಡ್ತಾ ಇದ್ದಾರೆ, ಕೆಟ್ಟ ಕೆಲಸವನ್ನು ಇದು ಹೆಸರನ್ನು ಕೆಡಿಸ್ಬೇಕಂತ ಒಂದು ಕೆಟ್ಟ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವ್ರ ವಿರುದ್ಧ ಈ ಕೂಡಲೇ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಒಂದು ಪ್ರಾಮಾಣಿಕ ಅಧಿಕಾರಿಗಳಿಗೆ ಒಂದು ರಕ್ಷಣೆ ಕೊಡಬೇಕಂತ ಈ ಮೂಲಕ ಆಗ್ರಹ ಮಾಡ್ತೀನಿ.